ಹಬ್ಬಕ್ಕೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೂರ್ಣ ರೆಡಿ ಮಾಡ್ಕೊತಾ ಇದ್ದೀನಿ. ಕರ್ಜಿಕಾಯಿಗೆ ಮೊದಲದಾಗಿ ರೆಡಿ ಮಾಡ್ಕೊತೀನಿ. ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಒಣಶುಂಠಿ ಹಾಕ್ತಾಯಿದ್ದೀನಿ. ನಾನು ಹೂರ್ಣಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ತುರಿದು, ಮತ್ತು ಬೆಲ್ಲ ಸಣ್ಣ ಸಣ್ಣದಾಗಿ ಬೆಲ್ಲ ಚೆನ್ನಾಗಿ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆ, ಹುರ್ಗಡ್ಲೆ, ಹುರ್ಗಡ್ಲೆನೂ ಅಷ್ಟೇ ದಪ್ಪ ದಪ್ಪಗೆ ತರಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಕಾಯಿ ಮತ್ತು ಒಣಶುಂಠಿ ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದು ಹೂರ್ಣ ರೆಡಿ ಆಯಿತು. ಮತ್ತು ಹಿಟ್ಟು ಕಲಸಿಡ್ತಾಯಿದ್ದೀನಿ, ಮೈದಾ ಹಿಟ್ಟು ಕಲಸಿಡ್ತಾಯಿದ್ದೀನಿ ಕರ್ಜಿಕಾಯಿಗೆ. ಇದು ಒಂದು ಎರಡು ಮೂರು ಅವರ್ ನೆನೀಲಿ. ನಾನು ಮಾಡೋ ಅಷ್ಟೊತ್ತಿಗೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ.
ನೀನು ಬೆಳಗ್ಗೆ ಪೂರಿ ಮಮ್ಮ ಮಾಡ್ತಿದ್ದಲ್ಲ, ನೀನು ಅಣ್ಣ, ನನಗೆ ಗೊತ್ತಾಯ್ತು, ಗಮ್ ಅಂತ ವಾಸನೆ ಬರ್ತಿತ್ತು. ನನಗೆ ಗೊತ್ತಿತ್ತು ಇವತ್ತು ನೀನು ನಂಗೆ ಪೂರಿ ಮಮ್ಮ ತಿನ್ನಿಸ್ತೀಯಾ, ಪೂರಿ ಮಮ್ಮ ಹಾಕ್ತೀಯ ಅಂತ ಗೊತ್ತಿತ್ತು ನಂಗೆ. ಅದಕ್ಕೆ ನಾನು ಹಾಲು ಅನ್ನ ಮಮ್ಮ ತಿಂದಿಲ್ಲ ನಾನು. ನಂಗೆ ಪೂರಿ ಮಮ್ಮ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ಕಾಯ್ತಿದ್ದೆ.
ರೆಡಿ. ಪೂರಿ ಅಂಥದ್ದಲ್ಲಾದರೆ ತಿಂತಾನೆ. ಪೂರಿ, ಚಪಾತಿ ಅದೆಲ್ಲ ಚೆನ್ನಾಗಿ ತಿಂತಾನೆ. ಎಣ್ಣೆ ಇರುತ್ತಲ್ಲ, ಎಣ್ಣೆ ಹಾಕಿರ್ತೀವಲ್ಲ, ಎಣ್ಣೆದಾದರೆ ಚೆನ್ನಾಗಿ ತಿಂತಾನೆ. ಇಡಿಯಪ್ಪ, ಇಡಿ. ಯಾರು ನಾಯಿ ಮಗಳು ತಂದ್ಬಿಡ್ತಾನೆ.
ನಂಗೆ ಹೊಟ್ಟೆ ತುಂಬಿಲ್ಲ, ಇನ್ನೂ ಒಂದೆರಡು ಪೂರಿ ಮಮ್ಮ ತಗೊಂಬರಮ್ಮ. ಹೋಗಮ್ಮ ಒಳಗೆ, ಪೂರಿ ಮಮ್ಮ ತಗೊಂಬ ನಂಗೆ. ಏಯ್, ಯಾರು ಸೌಂಡ್ ಮಾಡ್ತಾ ಇರೋದು? ಇರಿ, ಬರ್ತೀನಿ ನಿಮ್ಗೆ ಹೇಳಕ್ಕೆ. ಎಷ್ಟೊತ್ತಮ್ಮ ಪೂರಿ ಮಮ್ಮ ತರಕ್ಕೆ? ಎಷ್ಟೊತ್ತಮ್ಮ ಮಾಡೋದು ನೀನ್ ಪೂರಿ ಮಮ್ಮ ತರೋದು? ನಾನು ಮೇಲಕ್ಕೆ ಹೋಗಿ ನೀರು ಕುಡ್ಕೊಂಬಂದು ಇನ್ನೂ ತಂದಿಲ್ವಲ್ಲಮ್ಮ ಪೂರಿ ಮಮ್ಮನ. ತಿನ್ಸಮ್ಮ ನಾನು ಪೂರಿ ಮಮ್ಮ, ದೋಸೆ ಮಮ್ಮ, ಆ, ಚಪಾತಿ ಮಮ್ಮ ಅಂದ್ರೆ ಎಷ್ಟು ಇಷ್ಟ ಅಂತ ಗೊತ್ತಲ್ಲ ನಿಂಗೆ? ತಿನ್ಸು. ನಮ್ಮ ಮಮ್ಮಿ ನೋಡಿ ಹಂಗೆ ಕಿತ್ತು ಕಿತ್ತು ತಿನ್ನಿಸ್ತೈತೆ. ಮಳೆ ಸಾಳಲ್ಲ, ಕಿತ್ತು ಕಿತ್ತು ಡಬ್ಬದಲ್ಲಿ ಹಾಕ್ತಾಳೆ. ನಂಗೆ ತಿನ್ನಕ್ಕಾಗಲ್ಲ. ನಂಗೆ ದೋಸೆ ಮಮ್ಮ, ಚಪಾತಿ ಮಮ್ಮ, ಪೂರಿ ಮಮ್ಮ ಎಲ್ಲ ಈ ತರ ಕಿತ್ತು ಕಿತ್ತು ನಂಗೆ ತಿನ್ಸ್ಬೇಕು ಬಾಯಿಗೆ. ಅವಾಗಲೇ ನಾನು ತಿನ್ನೋದು. ಡಬ್ಬದಲ್ಲಿ ಕಿತ್ತಾಕಿದ್ರೆ ತಿನ್ನಲ್ಲ. ಆಚೆ ರಾಮಗೆ ಹಾಕ್ಬೇಕು. ಗೇಟ್ ತೆಗಿ ಬಾರಮ್ಮ, ನಾನು ಆಚೆ ಹೋಗ್ಬೇಕು. ಮಮ್ಮ ತಿನ್ನಲ್ಲ, ನಾನು ಕಕ್ಕ ಮಾಡ್ಬೇಕು. ಆಚೆ ಹೋಗ್ತೀನಿ. ನೀನು ಹುಷಾರು, ಒಳಗಡೆ ಗೇಟ್ ಹಾಕೊಂಡು ಒಳಗಡೆ ಇರು. ನಾನು ಆಚೆಗಡೆ ಹೋಗಿದ್ದು ಬರ್ತೀನಿ, ಬಾ.
ತಿಂಡಿ ಮಾಡ್ಕೊತಾ ಇದ್ದೀನಿ, ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆನೇ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಸ್ವಲ್ಪ ಹಿಟ್ಟೆಲ್ಲ ನೆನೆಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ ಒಂದು ಎರಡು ಮೂರು ಅವರು. ಈಗ ತಿಂಡಿ ಮಾಡೋಣ ಅಂತ ಒಬ್ಬಳೇ ಒಬ್ಬಳೇ ಮಾಡ್ತಾ ಕೂತಿದ್ದೀನಿ. ಒಂದು ಇಬ್ಬರು ಇದ್ದರೆ ಬೇಗ ಬೇಗ ಮಾಡ್ಕೊಬೋದು. ಒಬ್ರು ಒತ್ಕೊಟ್ಟಂಗೆ ಒಬ್ಬರು ಫಿಲ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಎತ್ತಿಟ್ಕೊಬೋದು. ಒಬ್ಬರೇ ಮಾಡೋದು ಅಂದರೆ ಬೇಜಾರು, ಒಬ್ಬರೇ ಒತ್ಕೋಬೇಕು. ಇದು ಪೂರಿ ಮಾಡೋದಂತೂ ಲೇಟ್ ಅಂದರೆ ಲೇಟು, ಬೇಗ ಆಗೋ ತಿಂಡಿನೇ ಅಲ್ಲ. ನಾನು ಹೋದ ಸತಿ ವರಮಹಾಲಕ್ಷ್ಮಿ ಹಬ್ದಲ್ಲಿ ಮಾಡಿದ್ನಲ್ಲ, ಇನ್ನೂ ಒಂದು ನಾಲ್ಕೈದು ಕರ್ಜಿಕಾಯಿ ಅಲ್ಲೇ ಇದ್ದಾವೆ. ನಮ್ಮನೆ ಸ್ವೀಟ್ ಯಾರು ತಿನ್ನೋದಿಲ್ಲ. ನಾನು ಮಾಡಿದ್ದೆ ತೋರಿಸಿದ್ನಲ್ಲ ಹೋದ ಸತಿ ನಾನು ಹಬ್ದಲ್ಲಿ ಮಾಡಿದಾಗ ಎಷ್ಟು ಮಾಡಿದ್ದೆ ಅಂತ. ಒಂದು ಮೂವತ್ತು ಮೂವತ್ತೈದು ಮಾಡಿದ್ದೇನೋ ಅಷ್ಟೇ. ಅಷ್ಟರೊಳಗಡೆ ಇನ್ನೂ ಅಷ್ಟಿದ್ದಾವೆ. ನಮ್ಮನೆ ಸ್ವೀಟ್ ಯಾರೂ ತಿನ್ನೋದಿಲ್ಲ. ಆದರೂ ಹಬ್ಬಕ್ಕೆ ತಿಂಡಿಗಳು ಅಂತ ಮಾಡಲೇಬೇಕು. ಚಕ್ಕುಲಿ ಅಂತೂ ಎರಡು ಮೂರು ದಿವ್ಸಕ್ಕೆ ಚಕ್ಕುಲಿ ಖಾಲಿ ಆಗೋದ್ವು. ಕರ್ಜಿಕಾಯಿ ಮಾತ್ರ ಅಲ್ಲೇ ಕೂತಿದ್ದಾವೆ.
ಇವಾಗ ಮಾನಸ ಬಂದು ಕಾಲೇಜಿಂದ ಬಾ ಬಾ ಮಾನಸ ಮಾಡೋಣ ಅಂದೆ. ಹೋಗಮ್ಮ ನಾನು ಸಾಕಾಗಿದ್ದೀನಿ ಅಂದ್ಲು. ಸರಿ ಆಯಿತು ರೆಸ್ಟ್ ಮಾಡು ಅಂದ್ಬಿಟ್ಟು ನಾನು ಒಬ್ಬಳೇ ಮಾಡ್ತಾ ಕೂತಿದ್ದೆ. ಮತ್ತು ಏನು ಮಾಡಿದೆ ಗೊತ್ತಾ, ಈ ಥರ ಎಲ್ಲ ಒತ್ತಿ ಒತ್ತಿ ಇಟ್ಕೊಂಬಿಟ್ಟೆ. ಆಮೇಲೆ ಒಂದು ಸತಿ ಎಲ್ಲ ಫಿಲ್ ಮಾಡಿದೆ. ಹಂಗೆ ಮಾಡಿದ್ದಕ್ಕೆ ಸ್ವಲ್ಪ ಸರಿ ಹೋಯ್ತು. ಒಂದೊಂದೇ ಒತ್ಕೊಂಡು ಒಂದೊಂದೇ ಮಡ್ಚಿಡೋದಾಗಿದ್ದರೆ ಸ್ವಲ್ಪ ಲೇಟಾಗೋದು. ಒಂದು ಹತ್ತು ಒತ್ತಿಟ್ಕೊಳ್ಳೀನಿ, ಮತ್ತು ಒಂದು ಹತ್ತು ಫೋಲ್ಡ್ ಮಾಡಿಡೀನಿ. ಆವಾಗ ಸರಿ ಆಯಿತು. ಇಷ್ಟೇ ಮಾಡ್ಕೊಂಡಿದ್ದು, ಜಾಸ್ತಿ ಎಲ್ಲ ಏನು ಮಾಡೋಕ್ಕೋಗಿಲ್ಲ. ಇವತ್ತಿಗೆ ಇಷ್ಟೇ. ಇವತ್ತಿನ್ನೂ ಬೇರೆ ಕೆಲಸ ಇದೆ. ನಾಳೆ ಇದು ಮಾಡೋಣ ಅಂತ ಲಡ್ಡು. ಗಣೇಶನಿಗೆ ಲಡ್ಡು ಅಂದ್ರೆ ಇಷ್ಟ ಅಲ್ವಾ? ನಾನು ವರ್ಷ ವರ್ಷ ಲಡ್ಡು ಮಾಡೇ ಮಾಡ್ತೀನಿ. ನಾನು ಲಡ್ಡು ಮಿಥುಗಿಷ್ಟ, ಮಿಥುಗಿಷ್ಟ ಲಡ್ಡು ಮತ್ತು ಗಣೇಶಂಗಿಷ್ಟ. ಹಾಗಾಗಿ ಗಣೇಶನ ಹಬ್ಬಕ್ಕೆ ಲಡ್ಡು ಮಾಡೇ ಮಾಡ್ತೀನಿ. ಅಕಸ್ಮಾತ್ ನಾನು ಮಾಡೋಕ್ಕಾಗಿಲ್ಲ ಅಂದರೂ ರೆಡಿಮೇಡ್ ಆದರೂ ತಂದಿಡ್ತೀನಿ. ಯಾವ ವರ್ಷದೂ ರೆಡಿಮೇಡ್ ತಂದಿಟ್ಟಿಲ್ಲ, ನಾನೇ ಮನೆಯಲ್ಲೇ ಮಾಡ್ತಿದ್ದೆ ನಾನು. ಈ ವರ್ಷವೂ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಕರ್ಜಿಕಾಯಿ ಎಲ್ಲ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಇಷ್ಟೇ ಇವಾಗ ನಾನು ಇಲ್ಲಿ ಪ್ಲೇಟಲ್ಲೆಲ್ಲ ತಂದಿಟ್ಕೊಂಡಿದ್ದೀನಲ್ಲ, ಅಷ್ಟೇ ನಾನು ಮಾಡ್ಕೊಂಡಿದ್ದು. ದೇವ್ರಿಗೆ ಗಣೇಶನಿಗೆ ತಿಂಡಿ ಅಂದರೆ ಇಷ್ಟ, ತಿಂಡಿ ಪ್ರಿಯ ಗಣೇಶ. ಏನೂ ಕೇಳಲ್ಲ, ತಿಂಡಿ ಪ್ರಿಯ. ಹಂಗಾಗಿ ತಿಂಡಿ ಗಣೇಶನ ಹಬ್ಬಕ್ಕೆ ಮಾಡಲೇಬೇಕು. ಹಂಗಾಗಿ ನಾನು ಮಾಡ್ತೀನಿ. ಸ್ವಲ್ಪ ಆದರೂ ಪರವಾಗಿಲ್ಲ, ಒಂದು ಹತ್ತು ಹದಿನೈದು ಆದರೂ ಪರವಾಗಿಲ್ಲ, ಒಂದು
ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ಲಾಸ್ಟಲ್ಲಿ ಹಿಟ್ಟು ಮಿಕ್ಕಿತ್ತಲ್ಲ, ಇದೊಂದು ನಾಲ್ಕೈದು ಪೂರಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಪೂರಿ ಹಾಕ್ಕೊಂಡಿದ್ದೀನಿ. ಮತ್ತು ಕರ್ಜಿಕಾಯಿ ಎಲ್ಲ ಆಯಿತು. ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇದೆ, ಬಿಸಿಲೇ ಬಾಕ್ಸ್ಗೆ ಹಾಕಲ್ಲ ಸ್ವಲ್ಪ.
ಫೆಸ್ಟಿವಲ್ನಲ್ಲಿ ಅನ್ಕಟ್ ಹಾಗೂ ರತ್ನಾಭರಣಗಳ ತಯಾರಿಕಾ ಶುಲ್ಕದಲ್ಲಿ ಇಪ್ಪತ್ತೈದು ಪರ್ಸೆಂಟ್ರವರೆಗೆ ರಿಯಾಯಿತಿಯನ್ನು ಪಡೆಯಿರಿ.
ನೋಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ನಲ್ಲ ಕರ್ಜಿಕಾಯಿ ಇನ್ನೂ ಇದ್ದಾವೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕರ್ಜಿಕಾಯಿ ಮಾಡಿದ್ನಲ್ಲ ನೋಡಿ, ಇನ್ನೂ ಐದೇನೋ ಕರ್ಜಿಕಾಯಿ ಇದ್ದಾವೆ.
ರೀ, ಒಂದ್ ಒಳ್ಳೆ
ಇದು ಸಪ್ರೇಟ್ ಎತ್ತಿಟ್ಬಿಟ್ಟು ಬಾಕ್ಸ್ ಇದೇ ಬಾಕ್ಸ್ ಹಾಕಿಡ್ತೀನಿ. ಬಾಕ್ಸ್ ಒರೆಸ್ಬಿಟ್ಟು ಇದೇ ಬಾಕ್ಸ್ ಹಾಕಿಡ್ತೀನಿ.
ಈರುಳ್ಳಿ ಬುಟ್ಟಿ ಕ್ಲೀನ್ ಮಾಡಿಬಿಟ್ಟು ಈರುಳ್ಳಿ ತುಂಬಿಸ್ಕೊಳ್ಳೋಣ ಅಂತ. ನಿನ್ನೆ ಇವತ್ತು ಎರಡು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದೆ. ಒಣಗಿಸ್ಬಿಟ್ಟು ತಂದು ಎತ್ತಿಟ್ಕೊಂಡಿದ್ದೆ. ಈಗ ಇದಕ್ಕೆ ಹಾಕ್ಕೋಬೇಕು.
ಇದನ್ನು ನಾನು ನಾಲ್ಕು ಸ್ಟೆಪ್ಪಿನ ತೊಗೊಂಡಿದ್ದು, ಇದು ಮೂರು ಸ್ಟೆಪ್ ಆಗಿದೆ. ನಾಲ್ಕು ಸ್ಟೆಪ್ಪಿನ ತೊಗೊಂಡಿದ್ದು, ಇಲ್ಲೊಂದು ಸ್ಟೆಪ್ಪು ಕಟ್ ಮಾಡಿದ್ದೀವಿ, ಕಾಣಿಸ್ತಿದೆಯಾ? ಕಟ್ ಮಾಡಿದ್ದೀವಿ. ಯಾಕೆ ಅಂತಂದರೆ ನಮ್ಮದು ಸ್ಲ್ಯಾಬ್ಗೆ ಹಿಡಿತಾ ಇರಲಿಲ್ಲ, ಹಿಡಿತಾ ಇರಲಿಲ್ಲ. ಹಂಗಾಗಿ ಅಲ್ಲಿ ಇಕ್ಕಕ್ಕೆ ಜಾಗ ಇರಲಿಲ್ಲ. ಹಂಗಾಗಿ ಈ ಹೊರಗಡೆ ಎಲ್ಲ ಇಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಒಂದು ಸ್ಟೆಪ್ಪು ಕಟ್ ಮಾಡಿಸಿದ್ವಿ. ನಮ್ಮ ಮನೇಲಿ ಹೇಳಿದ್ರು ಮೂರು ಸ್ಟೆಪ್ಪಿನ ತಗೋ, ಮೂರು ಸ್ಟೆಪ್ಪಿನ ತಗೋ, ನಾಲ್ಕು ಸ್ಟೆಪ್ ಬೇಡ, ನಮ್ಮ ಸ್ಲ್ಯಾಬ್ ಹಿಡಿಯಲ್ಲ ಅಂದರು. ನಾನಿಲ್ಲ, ನಮ್ಮ ಸ್ಲಾ ಸ್ಲ್ಯಾಬ್ ಸ್ವಲ್ಪ ಹೈಟ್ ಇದೆಯಲ್ಲ, ಗ್ಯಾಪ್ ಇದೆ, ಹಿಡಿಯುತ್ತೆ ಅಂದ್ಬಿಟ್ಟು ತೊಗೊಂಡೆ. ಅದು ತಂದು ಇಡೋಕ್ಕೆ ಹೋಗ್ತೀವಿ, ಆಗ್ತಾಯಿಲ್ಲ. ಎಷ್ಟುದ ಅಂದರೆ ಒಂದಿಷ್ಟುದ್ದ ಎಕ್ಸ್ಟ್ರಾ ಆಯಿತು, ಒಂದು ಎರಡು ಇಂಚು ಅಷ್ಟುದ್ದ ಎಕ್ಸ್ಟ್ರಾ ಬಂತು. ಮತ್ತು ಇನ್ನೇನು ಮಾಡೋದು, ಹೊರಗಡೆ ಎಲ್ಲೂ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಕಟ್ ಮಾಡಿಸ್ಬಿಟ್ಟೆ. ಇಷ್ಟು ಕಟ್ ಮಾಡಿಸಿ ಒಂದು ಸ್ಟೆಪ್ಪನ್ನ ಊರಲ್ಲಿ ಊರಿಗಿಟ್ಟು ಇದು ಮೂರು ಸ್ಟೆಪ್ಪಿಂದು ಅದು ಸ್ಲ್ಯಾಬ್ ಕೆಳಗಡೆಗೆ ಆಗುತ್ತೆ ಅಂದ್ಬಿಟ್ಟು ಇಟ್ಕೊಂಡು ಈ ಚಕ್ರಗಳನ್ನೆಲ್ಲ ಎಳೆದು ಗಿಳ್ದು ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ನಾನು. ಈರುಳ್ಳಿ ಬುಟ್ಟಿ ಕ್ಲೀನ್ ಮಾಡಿ, ಈರುಳ್ಳಿ ನೆನ್ನೆ ಇವತ್ತು ಎರಡು ದಿವಸ ಒಣಗಿಸ್ಕೊಂಡಿದ್ದೆ. ಒಣಗಿಸಿ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಜೋಡಿಸ್ಬಿಡೋಣ ಅಂತ.
ಯಾವುದು ಯಾವುದೇ ಕೆಲಸ ಬ್ಯಾಲೆನ್ಸು ಉಳ್ಕೊಂಬಿಟ್ರೆ ಅದು ಮಾಡೋಕ್ಕೆ ಮನ್ಸು. ಬೇರೆ ಪೇಪರ್ಗಳನ್ನೆಲ್ಲ ಹಾಕ್ಕೊಡ್ತೀನಿ, ಹಳೆ ಪೇಪರ್ ತೆಗೆದು ಬಿಡ್ತೀನಿ, ಬೇರೆ ಪೇಪರ್ ಹಾಕ್ಕೊಂಡು. ಮನಸ ಅಲ್ಲಿ ನ್ಯೂಸ್ ಪೇಪರ್ ಐತಲ್ಲ ತಗೊಂಬರಪ್ಪ ಇಲ್ಲಿ ಟೀಪಾಯಿ ಹತ್ರ. ಬೇರೆದು ನ್ಯೂಸ್ ಪೇಪರ್ ಇದೆಯಲ್ಲ ತಗೊಂಡ್ ಬಾ ಇಲ್ಲಿ. ಅಲ್ಲಿ ಟೀಪಾಯಿ ಕೆಳಗಡೆ ಐತೆ ನೋಡಪ್ಪ. ಹ್ಞೂ ಸಾಕೊಂದು, ಅದೊಂದು ಹ್ಞೂ ಸಾಕು, ಹ್ಞೂ ಸಾಕು, ಅಲ್ಲಿಡಲ್ಲ ಅಲ್ಲಿ. ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಇತ್ತು, ಇವಾಗ ನಾಲ್ಕು ಕೆ ಜಿ ಆಗಿದೆ. ಇದು ನೂರು ರೂಪಾಯಿ ನಾಲ್ಕು ಕೆ ಜಿ ತಂದಿದ್ದು ನಾನು. ನಾನು ಹೋದ ಸತಿ ತಂದಿದ್ದು ನೂರು ರೂಪಾಯಿಗೆ ಆರು ಕೆ ಜಿ ತಂದಿದ್ದೆ. ಏನು ನಿನ್ನೆ ಭಾನುವಾರ ಜಾಸ್ತಿ ಯಾರೋ ತರಕಾರಿ ಎಲ್ಲ ಇಟ್ಕೊಂಡಿರ್ಲಿಲ್ವಲ್ಲ, ಯಾರೋ ಒಬ್ಬೊಬ್ರು ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ರೇಟ್ಗಳು ಜಾಸ್ತಿ ಇರುತ್ತೆ. ಈರುಳ್ಳಿನ ಹೊರಗಡೆಯಿಂದ ತಂದರೆ ಡೈರೆಕ್ಟಾಗಿ ಹಾಗೆ ತಂದು ಜೋಡಿಸ್ಕೋಬಾರ್ದು. ಒಂದೆರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಆ ಮೇಲ್ಗಡೆ ಇದು ಪದರ ಎಲ್ಲ ಇರುತ್ತಲ್ಲ, ಈ ಥರ ಹಿಂಗೆ ಮಾಡಿದ್ರೆ ಎಲ್ಲ ಬಿಟ್ಟೋಗುತ್ತೆ. ಆ ಥರ ಮಾಡಿ ತಂದು ಇಟ್ಕೋಬೇಕು. ಡೈರೆಕ್ಟಾಗಿ ನಾವು ಹೊರಗಡೆಯಿಂದ ತೊಗೊಂಬಂದಂಗೆ ಹಂಗೆ ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಕೆಲವು ಕೊಳ್ತೋಗುತ್ತೆ. ಒಂದು ಈರುಳ್ಳಿ ಜೊತೆಗೆ ನಾಲ್ಕೈದು ಈರುಳ್ಳಿ ಕೊಳ್ತೋಗುತ್ತೆ. ಅದಕ್ಕೆ ಆ ಥರ ಮಾಡಿ ಇಟ್ಕೋತೀನಿ ನಾನು. ಒಂದೆರಡು ದಿವಸ ಬಿಸಿಲಲ್ಲಿ ಒಣಗಿಸ್ತೀನಿ, ಆಮೇಲೆ ತಂದು ಈ ಥರ ಬುಟ್ಟಿಗೆ ಜೋಡಿಸ್ಕೊತೀನಿ. ಹ್ಞೂ ಆಲೂಗಡ್ಡೆ ನೋಡಿ ಮೊಳಕೆ ಬಂದ್ಬಿಟ್ಟು. ನಮ್ಮ ಮನೆಯವ್ರಿಗೆ ಕೊಬ್ಬರಿ ಥರ ಕೇಳಿದ್ದೆ, ಊರಿಗೆ ಹೋಗಿದ್ರಲ್ಲ ಕೊಬ್ಬರಿ ತಗೊಂಡು ಅಂತ ಇದ್ದಿದ್ದೆ, ಒಂದು ಐದಾರು ತೊಗೊಂಬಂದಿದ್ದಾರೆ. ತಿಂಡಿಗೆ ಎಂತಕಾದ್ರೂ ಬೇಕಾಗುತ್ತಲ್ಲ, ತೊಗೊಂಡು ಬಂದಿದ್ದೆ. ತೊಗೊಂಬಂದಿರೋ ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಾಕಿದ್ದೆ. ಅಲ್ಲಿ ಹಸಿ ಹಸಿದಿರುತ್ತಲ್ಲ, ಅವ್ರು ಒಡ್ಕೊಂಡು ತಗೊಂಬಂದಿರೋದು, ಅದು ಇನ್ನೂ ಚೆನ್ನಾಗಿ ಒಣಗಬೇಕು. ಒಂದು ಎರಡು ಮೂರು ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಎತ್ತಿಟ್ಕೊತೀನಿ. ತಿಂಡಿ ಮಾಡೋದಕ್ಕೆಲ್ಲ ಬೇಕಾಗಿತ್ತು, ಅದಕ್ಕೆ ತರಿಸಿದೆ. ಕೊಬ್ಬರಿ ಇರಲಿಲ್ಲ ಮನೇಲಿ, ಮನೇಲಿ ಹಳೇದೆಲ್ಲ ಕೊಬ್ಬರಿ ಇತ್ತಲ್ಲ, ಅದನ್ನೆಲ್ಲನೂ ಎಣ್ಣೆ ಎಣ್ಣೆ ಆಡಿಸ್ಕೊಂಡ್ಬಿಟ್ವಿ. ಹಂಗಾಗಿ ಕೊಬ್ಬರಿ ಇರಲಿಲ್ಲ ತಿಂಡಿ ಮಾಡೋದಕ್ಕೆ.
ಮತ್ತು ಬಟ್ಟೆಗಳೆಲ್ಲ ಒಕ್ಕೊಂಡೆ. ಇವು ನಾನು ವಾರಕ್ಕೊಂದು ಸತಿ ಒಗಿತೀನಲ್ಲ, ಹಂಗಾಗಿ ಇವತ್ತು ಮಂಗಳವಾರನೇ ಒಕ್ಕೊಂಡೆ. ಮತ್ತು ಬೆಡ್ಶೀಟ್ಗಳು ಒಗ್ದಿದ್ದೆ, ಆ ಕಡೆ ಕಾಂಪೌಂಡ್ ಮೇಲೆ ಹಾಕಿದ್ದೀನಿ. ಅದನ್ನು ಅವನ್ನ ಮಾನಸ ಆ ಕಡೆ ತೋರಿಸಿಲ್ಲ ಅವಳು. ಕಾಂಪೌಂಡ್ ಮೇಲೆ ಹಾಕಿದ್ದೆ. ನೀರು ತುಂಬ ಹೆವಿ ಇರುತ್ತಲ್ಲ, ತಂತಿ ಮೇಲೆ ಹಾಕೋಕ್ಕಾಗೋದಿಲ್ಲ, ಕಾಂಪೌಂಡ್ ಮೇಲೆ ಹಾಕ್ತೀನಿ. ಸ್ವಲ್ಪ ನೀರೆಲ್ಲ ಸೋರ್ಕೊಂಡ ನಂತರ ತಂದು ಈ ಕಡೆ ತಂತಿ ಮೇಲೆ ಹಾಕ್ತೀನಿ. ಇವಾಗ ಒಳಗಡೆ ಹೋಗ್ಬೇಕು, ಒಳಗಡೆ ಕೆಲಸ.
ಇದೊಂದು ಹಾಸಿಗೆ ಬಟ್ಟೆ ತೊಗೊಂಡಿದ್ದೀನಿ, ಮೂರು ತೊಗೊಂಡಿದ್ದೀನಿ, ಮೂರು ತೊಗೊಂಡೆ. ಇದು ಕಿಂಗ್ ಸೈಜು, ಕಿಂಗ್ ಸೈಜಿಂದ ತೊಗೊಂಡಿದ್ದೀನಿ. ಕಿಂಗ್ ಸೈಜಿಂದು ಈ ಥರ ಒಂದಿದೆ. ತೋರಿಸ್ತೀನಿ, ಬಿಚ್ಚಿ ತೋರಿಸ್ತೀನಿ ಇದು ಯಾವ ಥರ ಇದೆ.
ಬಟ್ಟೆ ಅಂತೂ ಬಟ್ಟೆ ಎಷ್ಟು ಚೆನ್ನಾಗೈತೆ ಗೊತ್ತಾ ಇದು? ಬಟ್ಟೆ ಚೆನ್ನಾಗೈತೆ. ಬಟ್ಟೆ ಥರ ಕಾಟನ್ ಕಾಟನ್ ಬಟ್ಟೆ ಇದು. ದಿಂಬ್ ಕವರು ದೊಡ್ಡ ಸೈಜೇ ಬಂದಿದೆ, ಕಿಂಗ್ ಸೈಜು ಪಿಲ್ಲೋ ಕವರು. ಈ ಥರ ಸ್ಟಿಚ್ ಹಾಕಿದ್ದಾರೆ. ಮತ್ತು ಬೆಡ್ ಕವರ್ ಒಂದು ನೋಡಿ ಈ ಥರ ಇದೆ. ಫುಲ್ಲು ಸುತ್ತ ಸ್ಟಿಚ್ ಹಾಕಿದ್ದಾರೆ, ಚೆನ್ನಾಗಿದೆ ಇದು. ಇದು ಹಾಸ್ಕೊಂಡ್ರಂತೂ ಚೆನ್ನಾಗಿರುತ್ತೆ. ಮೂರು ಪೀಸ್ ತೊಗೊಂಡೆ ನಾನು. ತೋರಿಸ್ತೀನಿ, ಇದು ಹಾಸ್ಬಿಟ್ಟು ತೋರಿಸ್ತೀನಿ ಇದು ಯಾವ ಥರ ಕಾಣುತ್ತೆ ಅಂತ. ಇದು ನಾನು ಮೂರು ಪೀಸ್ ತೊಗೊಂಡಿದ್ದೆ. ಇದು ಹಾಸಿಗೆ ಬಟ್ಟೆ ಮೂರು ಪೀಸ್ ತೊಗೊಂಡಿದ್ದೆ. ಮತ್ತು ಇನ್ನೊಂದು ವೈಟು, ಇನ್ನೊಂದು ಒಂಥರ ಗ್ರೇ ಕಲರು ಚೆನ್ನಾಗಿತ್ತು. ಇದು ಸ್ವಲ್ಪ ಪರ್ಪಲ್ ಕಲರ್ ಇದು. ಹಂಗಾಗಿ ಮೂರು ಪೀಸ್ ತೊಗೊಂಡಿದ್ದೆ ನಾನು. ಇದು ಡಿಮಾರ್ಟು ಪ್ರೈಸೇನೆ ಇದು. ಚೆನ್ನಾಗಿ ಕಾಣುತ್ತೆ ಇದು. ಸೊ ಕಿಂಗ್ ಸೈಜ್ ಇದು, ದೊಡ್ಡದಾಗಿದೆ. ಮತ್ತು ಬಟ್ಟೆ ಅಷ್ಟೇ ಕಾಟನ್ ಇದು. ಪಿಲ್ಲೋ ಕವರೆಲ್ಲ ಅಷ್ಟೇ ದೊಡ್ಡ ದೊಡ್ಡದಾಗೇ ಇತ್ತು. ಮತ್ತು ಈಗ ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದು ದೇವ್ರ ಮನೆ ಮಕ್ಕಳೇ ಕ್ಲೀನ್ ಮಾಡಿದರು. ಮಿತು ಒಂದು ಕೆಲಸ, ಮಾನಸ ಒಂದು ಕೆಲಸ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಅವ್ರು ಕ್ಲೀನ್ ಮಾಡಿದರು. ನಾನು ದೇವ್ರ ಪಾತ್ರೆ ತೊಳೆದ್ಬಿಟ್ಟು, ಇವತ್ತು ಗೌರಿ ಹಬ್ಬ ಅಲ್ವಾ, ಗೌರಿ ಹಬ್ಬ ಅಂದಮೇಲೆ ಮೇನು ಮರಗಳನ್ನ ಸಾರಿಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಅದಕ್ಕೆ ಪೂಜೆ ಮಾಡೋದು. ನಾನು ವರ್ಷ ವರ್ಷ ಇದನ್ನು ಮಾಡ್ತೀನಿ.
ಸುಮ್ನಿರ ಅಣ್ಣ, ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ಸುಮ್ನಿರ. ಈಗ ಆಚೆಕಡೆಯಿಂದ ಬಂದು ಈಗ ಟಾಕ್ಸಿ ಮಾಡಿದ್ದೀನಿ, ಕಾಲು ಕೈಯೆಲ್ಲ ನೋಯ್ತವೆ. ನನ್ನ ಫ್ರೆಂಡ್ಗಳೆಲ್ಲ ಬರ್ತಾನೆ, ಅಣ್ಣ ತಮ್ಮದಿರಲ್ಲ, ಅವ್ರ ಜೊತೆಗೆ ಹೋಗ್ಬೇಕು ನಾನು ತಿರ್ಗಾ. ಈಗ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಐತೀನಿ, ಸುಮ್ನಿರ, ನನ್ ಮುಂದೆ ಕ್ಯಾಮ್ರಾ ತರಬೇಡ.
ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ಎಲ್ಲ ತೊಳೆದು ಅದಕ್ಕೆ ಎಲ್ಲ ರೆಡಿ ಮಾಡಿ, ಮತ್ತು ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಮರ ಸಾರ್ಸೋದಕ್ಕೆ ಬಂದೆ. ನಾವು ಸ್ನಾನ ಮಾಡಿದ್ಮೇಲೆ ಮರ ಸಾರಿಸ್ಬೇಕು, ಏಕೆಂದರೆ ಇದು ಲಕ್ಷ್ಮಿ ಅಲ್ವಾ, ಮರ ಲಕ್ಷ್ಮಿ. ಹಂಗಾಗಿ ನಾವು ಸ್ನಾನ ಮಾಡಿದ್ಮೇಲೆ ಮರ ಸಾರಿಸ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ಹೂವು ಇಟ್ಟು ಪೂಜೆ ಮಾಡ್ಕೋತೀನಿ. ಈಗ ಪೂಜೆ ಮಾಡೋದಕ್ಕೆ ಮುಂಚೆ ಬಂದು ಇದೊಂದು ಸಾರಿಸ್ತಾ ಇದ್ದೀನಿ. ಈ ಥರ ಹಳ್ಳಿ ಕಡೆ ಚೆನ್ನಾಗಿ ಮಾಡ್ತಾರೆ.
ಇವಾಗ ಕೆಲಸ ಎಲ್ಲ ಮುಗೀತು. ಹೊರ್ಗಡೆದು ಅಷ್ಟೇ, ಒಳಗಡೆದು ಅಷ್ಟೇ, ಎಲ್ಲ ಆಯಿತು. ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಮತ್ತು ಇವತ್ತು ಸಾಯಂಕಾಲ ಗಣೇಶನ ತರೋದಕ್ಕೆ ಹೋಗಬೇಕು. ಅಷ್ಟೊತ್ತಿಗೆ ಇದನ್ನೆಲ್ಲ ಸ್ವಲ್ಪ ಮನೆ ಕ್ಲೀನಿಂಗೆಲ್ಲ ಮಾಡ್ಕೊಳ್ಳೋಣ ಅಂತ. ಮತ್ತು ಇವತ್ತು ನೈವೇದ್ಯಕ್ಕೇನು ಮಾಡಲಿಲ್ಲ, ಡ್ರೈ ಫ್ರೂಟ್ಸೇ ಇಡ್ತಾಯಿದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿ, ಖರ್ಜೂರ ಇಷ್ಟನ್ನು ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಶೀಟ್ ಒಣಗಿದ್ದಾವ, ಎತ್ಕೊಂಬತ್ತೀನಿ. ಮರಗಳೆಲ್ಲ ಚೆನ್ನಾಗಿ ಒಣಗಿದ್ದಾವೆ. ಮರ ಎತ್ತು ಒಳಗಡೆ ಇಟ್ಬಿಡ್ತೀನಿ. ಮರ ಎತ್ತು ಒಳಗಡೆ ಬೆಡ್ಶೀಟ್ ಒಣಗಿದ್ದಾವ ನೋಡ್ಕೊಂಬತ್ತೀನಿ ಮೇಲಕ್ಕೆ ಹೋಗಿ. ಗಿಡದಲ್ಲಿ ರೋಸೇ ನೋಡಿಲ್ಲ ನಾನು ಬೆಳಗ್ಗೆ, ಎಲ್ಲ ಅಳ್ಳಿ ನಿಂತವೆ. ನಾಳೆ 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 ಗಣೇಶನಿಗೆ ಆಯ್ತವೆ. ಒಣಗೈತಾ? ಒಣಗೈತೆ. ಯಾರು ಹಳ್ಸಿನ್ಕಾಯಿ ತಂದವ್ರೆ, ನೆನ್ನೆ ಊರಿಗೆ ಹೋಗಿದ್ರಲ್ಲ ಎತ್ಕೊಂಬಂದವ್ರು. ಬೆಳಗ್ಗೆನೇ ಬಿಸಿಲಿಗೆ ಇಕ್ಬೇಕಾಗಿತ್ತು. ಎತ್ಕೊ ಬೆಡ್ಶೀಟು, ಎತ್ಕೊ ಎತ್ಕೊ ಎತ್ಕೊ, ಕೆಳಗೆ ಹಾಕ್ಬೇಡ.